ನಾನು ಯಾವ ವೇಷ ಮಾಡ್ಕೊಂಡು ರಂಗಕ್ಕೆ ಹೋದರು ನನ್ನ ಎದುರಿಗೆ ಬಂದವರೆಲ್ಲ ಭಯ ಪಡ್ತಿದ್ರು. ಕೆಲವು ಮಂದಿಗಳು ಈಗಲೂ ಹೇಳ್ತಾರೆ ಜೋಡಾಟ ಕೋಳಿ, ಜೋಡಾಟ ಹಳೆ ಕೋಳಿ ಅಂತ.
ಇದ್ದಲ್ಲಿ ಅವರ ಗುರುಗಳು ಯಾರು?
ಬೇರೆ ಯಾರೂ ಇಲ್ಲ.
ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ತೆ ಪ್ರಿಯ ವೀಕ್ಷಕರೇ, ಇಂದು ಬಣ್ಣ ಬದುಕಿನ ಎರಡನೇ ಸಂಚಿಕೆಗೆ ನಮ್ಮ ಆನಂದ ದೇವಾಡಿಗ ಕಮಲಶಿಲೆಯವರು ಆಯ್ಕೆಯಾಗಿದ್ದಾರೆ. ಹಾಗಾಗಿ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸೋಣ. ನಮಸ್ತೆ.
ನಮಸ್ತೆ. ಹ್ಮ್
ಆನಂದ ದೇವಾಡಿಗ ಅವರೇ, ಇಂದು ನೀವು ನಲವತ್ತು ನಾಲ್ಕನೇ ವರ್ಷ ಸುದೀರ್ಘವಾಗಿ ತಿರುಗಾಟವನ್ನು ಮಾಡಿ ನಲವತ್ತೈದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀರಿ.
ಹೌದು. ಹ್ಮ್ ಹೌದು.
ಅದರ ಬಗ್ಗೆ ಸ್ವಲ್ಪ ಮಾತಾಡ್ತೀರಾ? ಬಾಲ್ಯ ಜೀವನದ ಬಗ್ಗೆ. ಬಾಲ್ಯ ಜೀವನದ.
ಹ್ಮ್ ಬಾಲ್ಯ ಜೀವನ ನಾಲ್ಕನೇ ತರಗತಿಗಳಲ್ಲಿ ವಿದ್ಯಾಭ್ಯಾಸ ಆಗಿದೆ.
ಹಾ.
ಆದರೆ ಎರಡನೇ ವರ್ಷದಲ್ಲ, ಶಾಲೆ ಬಿಟ್ಟು ಎರಡನೇ ವರ್ಷದಲ್ಲ ಆರ್ಗೋಡು ಗೋವಿಂದರಾಯ ಶೆಣೈ ಭಾಗವತರು ಅವರು ಹಿರಿಯ ಹಿರಿಯರ್ಕೆ ಮೇಳ ಮಾಡಿದರು.
ಹಾ. ಹಾ. ಸರಿ ಸರಿ.
ಆವಾಗ ನನ್ನ ಮನೆಗೆ ಬಂದು, ನಿನಗೆ ಆಸಕ್ತಿ ಇದೆ ಲಾಂಡ್ ಮೇಳದಲ್ಲಿದ್ದೆಲ್ಲ, ನೀನು ನನ್ನ ಮೇಳಕ್ಕೆ ಬಾ ಬಾಲಗೋಪಾಲಕ್ಕೆ ಕರೆದು ಮೋಹನ್ ಶೆಣೈಯವರು ಹೋಗಿ ಹಿರಿಯರ್ಕ ಮೇಳಕ್ಕೆ
ಪ್ರೇರಣೆ ಆಯ್ತು. ಹಾ.
ಅಲ್ಲಿ ಒಂದಷ್ಟು ತಿರುಗಾಟ ಮಾಡಿದ್ವಿ. ಆಮೇಲೆ ಸೌಕೂರಿನಲ್ಲಿ ಕಾಯಂ ಮಾರಣಕಟ್ಟೆ ಮೇಳ ಆಟ ಆಗುದು ಜಾತ್ರೆಗೆ.
ಹಾ.
ಆವಾಗ ಸೌಕೂರು ಮೇಳ ಇಲ್ಲ. ಆವಾಗ ಸೌಕೂರು ಜಾತ್ರೆ ಆಟಕ್ಕೆ ಹೋದೆ ನಾನು. ನಮ್ಮ ಮೇಡರು ಬಾಲಗೋಪಾಲ ಮಾಡಂದ್ರು, ಮಾಡಿದೆ. ಅಣ್ಣ ಅದೇ ಮೇಳದಲ್ಲಿದ್ದ,
ಹಾ. ಅಣ್ಣನ ಹೆಸರು?
ಮಹಾಬಲ ದೇವಾಡಿಗ ಹಾಸ್ಯಕಾರ.
ಕಮಲೇಶ್ವರಿ ಹಾಸ್ಯಗಾರ.
ಹ್ಮ್ ಹೌದು.
ಈಗ ಅವರು ಮಂದಾರ್ತಿ ಮೇಳದಲ್ಲಿದ್ದಾರೆ.
ಆವಾಗ ನಮ್ಮ ಅಣ್ಣನಲ್ಲಿ ಅವ್ರು ಹೇಳಿದ್ರು, ಎಮ್ ಎಮ್ ಎಲ್ ಅವರು, ಬರುವ ವರ್ಷಕ್ಕೆ ಅವನು ನನ್ನ ಮೇಳಕ್ಕೆ ತಕ ಕರೆದುಕೊಂಡು ಬಾ ಹಾಂ ಅಂತ ಹೇಳಿದರು.
ಹಾ.
ಮೂರು ವರ್ಷದಿಂದ ಅಲ್ಲಿ ಸ ಮಾರಣಕಟ್ಟೆ ಮೇಳಕ್ಕೆ ಹೋದೆ.
ಹಾ.
ಹನ್ನೆರಡು ವರ್ಷ ತಿರುಗಾಟ ಮಾಡಿದ್ವಿ.
ಮಾರಣಕಟ್ಟೆ ಮೇಳದಲ್ಲಿ ನಿರಂತರವಾಗಿ.
ಹೌದು, ನಿರಂತರವಾಗಿ.
ಆಮೇಲೆ
ಆವಾಗ ಅಭಿಮನ್ಯು ಒಬ್ಬರು ಜೋರು ನಡೀತಾ ಉಂಟು.
ಹಾ, ಜೋಡಾಟದಲ್ಲಿ.
ಹಾಂ, ಮೂರನೇ ವರ್ಷ ಜಾಗ ಕೊಟ್ಟರು. ಆವಾಗ ಅದೇ ಹದಿಮೂರನೇ ವರ್ಷ ತಿರುಗಾಟ ಸಿರ್ಸಿ ಮಾರಿಕಾಂಬೆ ಮೇಳಕ್ಕೆ ಹೋದೆ.
ಹಾ.
ಮುದ್ದಣ ಶೆಟ್ಟರ ಯಜಮಾನರು.
ಸರಿ.
ಅಲ್ಲಿ ಮೂರು ವರ್ಷ ತಿರುಗಾಟ ಮಾಡಿದೆ.
ಸರಿ.
ಆಮೇಲೆ ಅಲ್ಲಿಂದ ಮಂದರ್ತಿ ಮೇಳಕ್ಕೆ ಹೋದೆ.
ಸರಿ.
ಒಂದು ವರ್ಷ.
ಮಂದಾರ್ತಿ ಮೇಳದಲ್ಲಿ
ಹಾಂ, ಒಂದು ವರ್ಷ ತಿರುಗಾಟ ಮಾಡ್ತಾ ಮಾಡ್ತಾ ಇರುವಾಗ ಸಾಲಿಗ್ರಾಮ ಮೇಳಕ್ಕೆ ಕಿಶನ್ ಹೆಗಡೆಯಿಂದ ಕರೆ ಕರೆ ಬಂತು.
ಕಾರ್ಯ
ಕಿಶನ್ ಹೆಗಡೆ ಮೇಳಕ್ಕೆ ಹೋದೆ ಸಾಲಿಗ್ರಾಮಕ್ಕೆ. ಒಂದು ವರ್ಷ ತಿರುಗಾಟ ಮಾಡಿದೆ. ಆವಾಗ ಅವರು ಹೇಳಿದರು, ಬರುವ ವರ್ಷ ನೀ ಸೌಕರ್ಯ ಹೋಗಿ ಮಾರಾಯ, ಅಲ್ಲಿ ಬುಕ್ಕಿಗುಡಿ ಮಾಬಲ ಇದ್ದ ಅವ ಬಿಟ್ಟ ಮಂದರ್ತಿಗೆ ಹೋದ, ನಿನಗೆ ಮೂರನೇ ವರ್ಷ ಜಾಗ ಅಲ್ಲಿ ಬಾ ಅಂದರು.
ಹಾ. ಹಾಗೆ
ಹೋಗ್ಲಿಕ್ಕೆ ಅಡ್ಡಿಲ್ಲ ಯಜಮಾನ್ರೆ, ಮಳೆಗಾಲದಲ್ಲಿ ಬೊಂಬೈ ಬೆಂಗಳೂರು ಆಟ ಕೊಡ್ಬೇಕು ನಮ್ಗೆ ಅಂದು.
ಹಾ ಸರಿ.
ಆವಾಗ ತಿಂಗಳ ಕಟ್ಟಲೆ ಆಟ ಇದೆ ಇದೆಯಲ್ಲ ಅಲ್ಲಿ.
ಹೌದು ಸರಿ.
ಆಯ್ತು ಕೊಡ್ತೇನಪ್ಪ.
ಸೌಕೂರು ಮೇಳಕ್ಕೆ ಬಾ ಅಂದರು.
ಸರಿ.
ಸೌಕೂರು ಮೇಳದಲ್ಲಿ ನಾಲ್ಕು ವರ್ಷ ಮೂರು ನಿಮಿಷ ಆಗಿ ಇದ್ದೆ. ಆಮೇಲೆ ಹಾಲಾಡಿ ಮೇಳ ಎನ್ನುವುದು ಕೃಷ್ಣನಗಡಿಗೆ ಆಯ್ತು.
ಹಾ.
ನೀನು ಹಾಲಾಡಿಗೆ ಹೋಗಿ ಮಾರಾಯ ಅಂದರು.
ಹಾಲಾಡಿ ಬಂದು ಅಲ್ಲಿ ಎಷ್ಟು ವರ್ಷ?
ಹಾಲಾಡಿ ಬಂದೆ. ಐದು ವರ್ಷ ಅಲ್ಲಿ.
ಅಲ್ಲಿ
ಆಮೇಲೆ ಅಲ್ಲಿಂದ ಸಿಗಂದೂರು ಮೇಳಕ್ಕೆ ಒಂದು ಹೋದೆ.
ಹಾ.
ಸಿಗಂದೂರು ಮೇಳದಲ್ಲಿ ಒಂದು ವರ್ಷ ತಿರುಗಾಟ ಮಾಡಿ ಅಲ್ಲಿಂದ ಶನೇಶ್ವರ ಮೇಳ ಆಯ್ತು.
ಹಾ ಸರಿ.
ಅಲ್ಲಿ ಈ ಊ ನಮ್ಮ ಊರಿನ ಮೇಳ ಅಲ್ವಾ, ಅವಾಗ ಯಜಮಾನರು ಬಂದು ನನ್ನ ಮೇಳಕ್ಕೆ ಬಾ ಮಾರಾಯ ಹಾಗೆ ಹೀಗೆ ಅಂದರು.
ಊರಿನ ಮೇಳ.
ನಾವು ಸಿಗಂದೂರು ಮೇಳದಿಂದ ಸುಮಾರು ನಾಲ್ಕೈದು ಮಂದಿ ಶನೇಶ್ವರ ಮೇಳಕ್ಕೆ ಬಂತು.
ಸರಿ.
ಅಲ್ಲಿ ಎರಡು ವರ್ಷ ತಿರುಗಾಟ ಮಾಡಿದೆ.
ಹಾ.
ಅಷ್ಟು ಹೊತ್ತಿಗೆ ನೀಲಾವರ ಮೇಳ ಕರುಣಾಕರ್ ಶೆಟ್ಟಿಗೆ ಆಯಿತು. ಕರುಣಾಕರ್ ಶೆಟ್ಟಿ.
ಹೌದು.
ಆವಾಗ ನಮ್ಮ ರವಿ ದೇವಾಡಿಗ ಹಾಸಿಗಾರ, ಅವನು ನನ್ನ ಮಾವನ ಮಗ, ಅವ ಹೇಳಿದ ನೀಲಾವರ ಮೇಳ ಬೇಕು ಮಾರಾಯ, ನೀನು ನೀಲಾವರ ಮೇಳಕ್ಕೆ ಬಾ, ಯಜಮಾನ್ರ ಹತ್ರ ಮಾತಾಡು ಅಂದ.
ಹಾಸಿಗ. ಸರಿ.
ಅಲ್ಲಿ ಮಾತಾಡಿದ್ವಿ. ಅಲ್ಲಿ ಐದು ವರ್ಷ ತಿರುಗಾಟ ಮಾಡಿದ್ವಿ ನೀಲಾವರದಲ್ಲಿ.
ನೀಲಾವರದಲ್ಲಿ. ಸರಿ.
ಐದು ವರ್ಷಕ್ಕೆ ಅವ್ರದ್ದು ಕೈದಾಯ್ತು ಮೇಳ.
ಸರಿ.
ಅಲ್ಲಿಂದ ಹಾಲಡಿ ಮೇಳ ಆಯ್ತು.
ಹಾ.
ಕೃಷ್ಣ ಹೆಗಡೆ ಅವ್ರಿಗೆ ಕೊಟ್ಟ ಮೇಳ. ಹಾಲಾಡಿ ಮೇಳದಲ್ಲಿ ಒಂದು ವರ್ಷ ಮತ್ತೆ ಮಾಡಿದೆ.
ಹಾ.
ಅಲ್ಲಿಂದ ಮಡಮಕ್ಕಿ ಮೇಳ ಆಯ್ತು, ಕೃಷ್ಣ ಹೆಗಡೆ ಮೇಳಕ್ಕೆ.
ಸರಿ.
ಮಡಮಕ್ಕಿ ಆದ ಕೂಡಲೇ ಅಲ್ಲಿಂದ ಸೌಕೂರಿ ಬಾ ಮಾರಾಯ ಅಂದರು.
ಹಾ.
ಮತ್ತೆ ಸೌಕೂರಾಗ ಒಂದಷ್ಟು ತಿರುಗಾಟ ಮಾಡಿದೆ.
ಹ್ಮ್.
ಆಮೇಲೆ ಅಲ್ಲಿಂದ ಮತ್ತೆ ಪುನಃ ಮಾರಣಕಟ್ಟೆ ಮೇಳಕ್ಕೆ ಬಂದು ಈಗ ನಾಲ್ಕು ವರ್ಷ ಐದು ವರ್ಷ ತಿರುಗಾಟ ಆಯಿತು.
ಹಾ. ಆಯ್ತು.
ಆರನೇ ವರ್ಷ ಕಾಲಿಟ್ಟಿದೆ.
ಈಗ ಆನಂದ್ ಅವರೇ, ನೀವು ನಲವತ್ತೈದನೇ ವರ್ಷ ತಿರುಗಾಟಕ್ಕೆ ಕಾಲಿಟ್ಟಿದ್ದೀರಿ.
ಹ್ಮ್ ಹ್ಮ್
ಇಷ್ಟು ವರ್ಷ ನೀವು ತಿರುಗಾಟ ಮಾಡ್ಬೇಕಂತ ಆದ್ರೆ ಹೆಜ್ಜೆ ಕಲಿಬೇಕು.
ಹ್ಮ್ ಹ್ಮ್
ಹಾಗಾದ್ರೆ ಹೆಜ್ಜೆ ಕಲ್ತಿದ್ದಲ್ಲಿ ಅವರ ಗುರುಗಳು ಯಾರು?
ಬೇರೆ ಯಾರೂ ಇಲ್ಲ.
ಹಾ.
ಅಂದ್ರೆ ನಮ್ಮ ಅಣ್ಣ ಆಯಾಯ ಸಂಘಗಳಲ್ಲಿ ಹೇಳಿಕೊಡುವುದನ್ನು ಕಂಡು ನಾನು ಕಲ್ತದ್ದು.
ಹಾ. ಕಂಡು, ಅಂದ್ರೆ ಈಗ ಮಹಾಬಲ ದೇವಾಡಿಗರು ಅವರು ಹೇಳಿಕೊಟ್ಟಿದ್ದು ಕಂಡು ನೀವು ಕಲ್ತಿದ್ದೀರಿ.
ಹೌದು, ನಾನು ಕಲ್ತದ್ದು.
ಹಾಗಾಗಿ ಈಗ ನೀವು ಜೋಡಾಟದಲ್ಲಿ ಇದ್ದೀರಿ ಅಂತ ಹೇಳಿದ್ರಿ.
ಹ್ಮ್
ಜೋಡಾಟದ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಜೋಡಾಟ ಅಂದ್ರೆ ನಾನು ಮಾರಣಕಟ್ಟೆಯಲ್ಲಿ ಸೌಕೂರಲ್ಲಿ ಇರುವಾಗ ಏನು ವರ್ಷಕ್ಕೆ ಎಷ್ಟೆಷ್ಟು ಜೋಡಾಟ ಆಗ್ತಾ ಇತ್ತು.
ಹಾ. ಹೌದು.
ಆವಾಗ ಅಭಿಮನ್ಯು, ಲವಕುಶ, ಬಬ್ರುವಾಹನ ಹೆಚ್ಚಿ ಮಾಡ್ತಾ ಇದ್ದೆ.
ಹ್ಮ್.
ನಾನು ಯಾವ ವೇಷ ಮಾಡ್ಕೊಂಡು ರಂಗಕ್ಕೆ ಹೋದರು ನನ್ನ ಎದುರಿಗೆ ಬಂದವರೆಲ್ಲ ಭಯ ಪಡ್ತಿದ್ರು.
ಓಹೋ.
ಆ ಆ ರೀತಿ ಕೆಲವು ಮಂದಿಗಳು ಈಗಲೂ ಹೇಳ್ತಾರೆ ಜೋಡಾಟ ಕೋಳಿ, ಜೋಡಾಟ ಹಳೆ ಕೋಳಿ ಅಂತ.
ಅಷ್ಟು ಚುರುಕು.
ಹೌದು.
ಹಾಗಿದ್ರೆ ನಿಮ್ಗೆ ಜೋಡಾಟದಲ್ಲಿ ಪೈಪೋಟಿ ಕೊಡುವಂತ ವ್ಯಕ್ತಿ ಯಾರು?
ಕೊಳ್ಳಳಿಗೂ ನನಗೂ ಪೈಪೋಟಿ ಆಯಿತು, ಬುಕ್ಕಿಗುಡಿಯರಿಗೆ ಮಾಬಲಣ್ಣಗೂ ನನಗೂ ಪೈಪೋಟಿ ಆಯಿತು, ಆ ಕರುಣಾಕರ್ ಶೆಟ್ಟಿ ಹೊಸಂಗಡಿ ಅವನಿಗೂ ನನಗೂ ಪೈಪೋಟಿ ಎಷ್ಟೋ ಜನರೇ ಆಯಿತು.
ಹಾ. ತುಂಬಾ ಜನರಿ.
ತುಂಬ ತುಂಬ ತುಂಬ. ಆ ಮಂಕೇರಿಗೆ ನನಗೂ ಆಯಿತು.
ಹಾ. ಹಾಗಿದ್ರೆ ನೀವು ಎಷ್ಟು ವರ್ಷ ಆ, ಪ- ಜೋಡಾಟದಲ್ಲಿದ್ದೀರಿ?
ಹ್ಮ್ ಜೋಡಾಟ ಇತ್ತೀಚೆಗೆ ಕಡಿಮೆ ಆಯ್ತದ.
ಕಡಿಮೆ, ತೀಗ ಕಣ್ಮರೆ ಆಗಿ.
ನೀಲಾವರ, ಎರಡೂರು ತುಂಬ ಜೋಡಾಟ ಆಗಿತ್ತು.
ಹೌದು.
ಅದರಲ್ಲೆಲ್ಲ ಭಾಗವಹಿಸಿದೆ.
ಜೋಡಾಟದಲ್ಲಿ ಯಾವ್ದಾದ್ರು ವೇಷ ಮಾಡಿದ್ದೀರಿ?
ಬಬ್ರುವಾಹನ, ಅಭಿಮನ್ಯು, ಲವಕುಶ, ಮೈಂದ ದಿವಿಜ, ಹೀಗೆ ಪುಂಡು ವೇಷ ಹಲವಾರು ಮಾಡಿದ್ದೆ.
ಈಗ ನೀವು ಈಗ ನೀವು ಮೂರನೇ ವೇಷದಿಂದ ಪೀಠಿಗೆ ರಾಜ ಬರ್ಲಿಕ್ಕೆ ಕಾರಣವೇನು?
ಹಾ, ಅಂದ್ರೆ ನಮ್ಗೆ ವಯಸ್ಸಾದ ಆ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲಲ್ಲ ಈಗ,
ವಯಸ್ಸು ಅಷ್ಟು ಕೆಲಸ, ಜಾಗದ ಕೆಲಸ ನಿಮ್ಗೆ ಮಾಡ್ಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ.
ಹಾಗಾಗಿ ಪೀಠಿಗೆ ರಾಜ.
ಅದು ಹೊಸ ಹೊಸ ಹುಡುಗರು ತಯಾರಾಗ್ತಾ ಇದ್ದಾರೆ. ಅದು ರಾಜ.
ಪಿ ಟಿ ರಾಜರು ಇದ್ದೆ. ಈಗ ಕೆಲವು ಮೇಳದಲ್ಲಿ ಕಾಲಮಿತಿಯಾಗಿದೆ.
ಹ್ಮ್ ಹ್ಮ್
ಈಗ ಮಾರಣಕಟ್ಟೆ ಬೆಳಗಿನ ಜವಾಬ್ದಾರಿ ಉಂಟು.
ಹ್ಮ್
ಹಾಗಾಗಿ ಕಾಲಮಿತಿ ಆಗುವ ಕಾರಣವೇನು?
ಕಾಲಮಿತಿ ಮಾಡಿದ್ರಿಂದ ಕೆಲವು ಕಲಾವಿದರಿಗೆ ಕಷ್ಟ ಉಂಟು.
ಹೌದು, ಯಾಕೆ?
ಕಷ್ಟ ಯಾಕೆ? ಕೆಲವರಲ್ಲಿ ಗಾಡಿ ಇರುವುದಿಲ್ಲ, ಅವರು ಉಳಿಯುವುದಕ್ಕೆ ಅವಕಾಶ ಇರುವುದಿಲ್ಲ ಅಲ್ಲಿ.
ಹೌದು ಹೌದು, ಹಾ
ಆದ್ರಿಂದ ಅದೇ ಕಷ್ಟ. ಈ ಗಾಡಿ ಇಲ್ದಿದ್ದವರಿಗೆ. ಗಾಡಿ ಇದ್ದವರು ಅವರವ್ರ ವೇಷ ಮುಗಿಸಿ ಹೊರಟು ಬಿಡ್ತದೆ. ನಮ್ಮ ಮಾರಣಕಟ್ಟೆಯಲ್ಲೂ ಹಾಗೆ, ಅವರು ಈಗಲೂ ನಾಲ್ಕೂವರೆಗೆ ಆಟ ಕ್ಲೋಸ್ ಆಗುತ್ತೆ.
ಸರಿ,
ನಾಲ್ಕೂವರೆಗೆ ಕ್ಲೋಸ್ ಆದರೂ ಅವರವರು ವೇಷ ಆದ ಕೂಡಲೇ ಗಾಡಿ ಇದ್ದವರೆಲ್ಲ ಮನೆಗೆ ಹೊರಟು ಬಿಟ್ರು.
ಹೊರಡ್ಬಿಡ್ತಾರೆ.
ನಾವು ಮಾತ್ರ ಅಲ್ಲಿ ಬೆಳಕು ತನಕ ಇತ್ತು ಬಸ್ಸಿಗೆ ಬರೋ. ನಾವು ಗಾಡಿ ಅಭ್ಯಾಸ ಮಾಡಲಿಲ್ಲ, ಗಾಡಿ ಇಲ್ಲ, ಇನ್ನು ಅಭ್ಯಾಸ ಮಾಡೋದು ಇಲ್ಲ ನಾನು.
ಹ್ಮ್, ಸರಿ.
ಹ್ಮ್ ಹ್ಮ್ ಹಾ
ಈಗ ಆನಂದ್ ಅವರೇ, ಈ ನಾನ್ ಕೇಳೋದಂತ ಹೇಳಿದ್ರೆ ನಿಮಗೆ ಬೆಳಗಿನ ಜವಾಬ್ದಾರಿ ಆದ್ರೆ ಒಳ್ಳೇದಾ ಅಥವಾ ಕಾಲಮಿತಿ ಆದ್ರೆ ಒಳ್ಳೇದ ನಿಮ್ಮ ಮಟ್ಟಿಗೆ?
ನಮಗೆ ಬೆಳಗಾವರೆಗಾದ್ರೆ ಒಳ್ಳೇದು ಒಳ್ಳೇದು.
ಒಳ್ಳೆಯದು. ಸರಿ, ಹಾಗಿದ್ರೆ ಇಷ್ಟು ವರ್ಷ ತಿರುಗಾಟದಲ್ಲಿ ನಿಮ್ಮ ಸಿಹಿ ಕಹಿ ನೆನಪನ್ನು ಹೇಳ್ತೀರಾ?
ಹಾ ಅಂದ್ರೆ ಆವಾಗ ಎಲ್ಲ ಜೋರಾಗಿ ಇದ್ದೆ.
ಸರಿ.
ಆ ಈಗ ಅಂಥದ್ದು ಏನಿಲ್ಲ, ಸುಖದ ಕೆಲಸ.
ಹಾಗೆ ನಿಮ್ಮ ತಿರುಗಾಟದ ಸಂತೋಷದ ವಿಷಯ ಅಂದ್ರೆ ಆ ಸಂದರ್ಭದಲ್ಲಿ ನಿಮ್ಗೆ ಸಂತೋಷ ಆಗಿರ್ತದೆ ಒಂದೊಂದು ಸಂದರ್ಭದಲ್ಲಿ, ಅದೊಂದು ಹೇಳಲಿಕ್ಕೆ ಆಗ್ತದ?
ಹ್ಮ್ ಹ್ಮ್ ಅಂದ್ರೆ ಜೋಡಾಟದಲ್ಲಿ ನಾನು ಕೆಲಸ ಮಾಡ್ತಾ ಇರುವಾಗ ಎಲ್ಲವರು ಬಂದು ನನ್ನನ್ನು ಮುತ್ತಿಗೆ ಹಾಕಿ ಆಯಾಯ ಅಭಿಮಾನಿಗಳು, ಅಂದರೆ ಆಯಾಯ ಕ್ಷೇತ್ರದ ಅಭಿಮಾನಿಗಳು ಹ್ಮ್ ಬಂದು ನನಗೆ ಅದು ಸಂತೋಷ ನನಗೆ.
ಹಾ, ಕ್ಷೇತ್ರ. ಹೌದು, ಇಷ್ಟು ಒಳ್ಳೆ ಆಗಿದೆ ವೇಷ.
ಹಾ ಹ್ಮ್ ಹ್ಮ್ ಈಗ ಎಷ್ಟೋ ಜನ ಹೇಳ್ತಾ ಇದ್ರು, ಆವಾಗ ಒಂದೊಂದು ಅಭಿಮನ್ಯು ನೋಡಬೇಕು, ಒಬ್ಬೊಬ್ಬರು ನೋಡಬೇಕು, ಎಂತ ಕೆಲಸ ಅದು ಅನ್ನುವ ಮಾತು ಎಷ್ಟೋ ಜನ ಹೇಳ್ತಾರೆ.
ಹಾಗೆ.
ಯಾರು ಐವತ್ತು ವರ್ಷ ದಾಟಿದವರೆಲ್ಲ, ನೀವೆಲ್ಲ ನೋಡ್ಬೇಕಿತ್ತು ಅಂತ.
ಹಾ ಹಾ ಹಾಗೆ.
ಹಾಗೆ ಅದು ಸಂತೋಷ.
ಈಗ ಆನಂದ್ ಅವರೇ, ಈಗ ನೀವು ಪ್ರಸ್ತುತವಾಗಿ ಮಾರಣಕಟ್ಟೆ ಮೇಳದಲ್ಲಿ ಇದ್ದೀರಿ.
ಹಾ
ಆ ಮೇಳದ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ತೊಂದರೆ ಇಲ್ಲ, ಯಾವ ತಲೆ ಬಿಸಿ ಇಲ್ಲ, ಒಳ್ಳೆ ವ್ಯವಸ್ಥಿತವಾದಂಥ ಮೇಳ.
ಸರಿ,
ಅದಕ್ಕೆ ಇನ್ನು ಒಂದು ನಾಲ್ಕು ವರ್ಷ ಅಲ್ಲಿಯೇ ಇದ್ದು ರಿಟೈರ್ಡ್ ಆಗುವ ಅಂತಿದ್ದೆ.
ನಿಮ್ಮ ಮನಸ್ಸಿಗೆ
ಹೌದು, ಇನ್ನೇನು ಅಯ್ಯೋ ಆಗುದಿಲ್ಲ.
ದೇವರ ಇಚ್ಛೆ, ಹೇಳಲಿಕ್ಕೆ ಆಗುದಿಲ್ಲ. ಆನಂದ್ ಅವರೇ, ಈಗ ಬಯಲಾಟ ಮೇಳಕ್ಕೂ ಡೇರೆ ಮೇಳಕ್ಕಿರುವಂತೆ ವ್ಯತ್ಯಾಸ?
ವ್ಯತ್ಯಾಸ ಅಂದ್ರೆ
ಈ ಕೆಲವರು ಡೇರೆ ಮೇಳದ ಆಟ ಒಳ್ಳೇದಾಗ್ತದೆ, ಬಯಲಾಟದ ಆಟ ಅಷ್ಟು ನೋಡ್ಲಿಕ್ಕೆ ಆಗುದಿಲ್ಲ ಅಂತ ಕೆಲವು ಜನರು ಹೇಳ್ತಾರೆ
ಅದು ವರ್ಷ ವರ್ಷ ಹೊಸ ಹೊಸ ಪ್ರಸಂಗಗಳು ಬರುತ್ತೆ.
ಅಲ್ಲಿ ಸಾಮಾಜಿಕ.
ಹಾ, ಸಾಮಾಜಿಕ ಪ್ರಸಂಗಗಳು ಅದು ನೋಡಿದ್ರು ಈ ವಿಶೇಷತೆಯಾಗಿ ಕಂಡು ಬರುತ್ತೆ ಅವರಿಗೆ. ಆ ಅಂತ ಪ್ರೇಕ್ಷಕರಿದ್ರು. ಬಯಲಾಟದಲ್ಲಿ ಪೌರಾಣಿಕ ಪ್ರಸಂಗ ಹೆಚ್ಚಾಗಿ ಮಾರಣಕಟ್ಟೆ ಮಂದರ್ತಿಯಲ್ಲಿ ಆಗುವುದೇ ಪೌರಾಣಿಕ, ಅದು ಅನುಭವಕ್ಕೆ ಒಳ್ಳೆಯದು, ಅದು ಸಂತೋಷ. ಹಾ
ಹಾಗಿದ್ರೆ ನೀವು ಇಷ್ಟು ವರ್ಷ ತಿರುಗಾಟದಲ್ಲಿ ನಿಮ್ಮ ನೆಚ್ಚಿನ ವೇಷಧಾರಿಗಳು ಯಾವುದು?
ಹ್ಮ್ ಗೋಪಾಲಾಚಾರ್ಯ, ಹಾ, ಪುಂಡುವೇಷ ಅವರದ್ದು ಅಭಿಮನ್ಯು, ಬಬ್ರುವಾಹನ, ಕೃಷ್ಣಗಳ ಕೆಲವು ಪ್ರಸಂಗದ್ದು, ಇದೆಲ್ಲವನ್ನು ನಾನು ಅವರದ್ದೇ ಸ್ವಲ್ಪ ಅನುಭವ ಮಾಡ್ಕೊಳ್ಳೋದು.
ತೀರ್ಥಹಳ್ಳಿ. ಹೌದೌದು ಹೌದೌದು.
ಹ್ಮ್ ವೇಷ ಎಲ್ಲ ನನಗೂ ಆ ಸಂತೋಷವೇ.
ಹಾಗಿದ್ರೆ ತುಂಬಾ ಇಷ್ಟ.
ಹೌದು,
ನಿಮ್ಮ ಈ ವ್ಯಕ್ತಿತ್ವವನ್ನು ಕಂಡು ಎಲ್ಲಿಯಾದ್ರೂ ಸನ್ಮಾನವಾಗಿದ್ಯಾ?
ಹ್ಮ್ ತುಂಬಾ ಆಗಿದೆ.
ಎಲ್ಲಿ?
ಬೊಂಬೈಯೆಲ್ಲ ಆಗಿದೆ, ಬೆಂಗಳೂರೆಲ್ಲ ಆಗಿದೆ ಹೋದ ವರ್ಷ, ಮಾರಣಕಟ್ಟೆ ಮಂದಿರ ಅಂತ ಅವರ ಮನೆಯೆಲ್ಲ ಆಗಿದೆ.
ಹಾ ಹಾ
ಇನ್ನು ಬೇರೆ ಬೇರೆ ಕಡೆಯಲ್ಲಿ ತುಂಬಾ ಆಗಿದೆ, ಸಿದ್ದಾಪುರದಲ್ಲೂ ಆಗಿದೆ ಆಗಿದೆ.
ನಿಮ್ಮನ್ನು ಗುರುತಿಸಿಕೊಂಡು ತುಂಬಾ ಸನ್ಮಾನ ಆಗಿದೆ. ಅದನ್ನೆಲ್ಲ ಒಂದ್ಸಲ ತೋರಿಸ್ಬೋದಾ?
ಹಾ, ಖಂಡಿತ. ಇದು ಬೆಂಗಳೂರಲ್ಲಿ ಆಗಿದೆ, ಇದು ಹೌದು.
ಹಾ
ಆಮೇಲೆ ಇದು ಮಾರಣಕಟ್ಟೆ ಮಂದಿರದಲ್ಲಿ ಮಾರಣಕಟ್ಟೆಯಲ್ಲಿ ಆದದ್ದು.
ಸರಿ ಸರಿ.
ಆಮೇಲೆ ಇದು ಸೌಕೂರು ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಆದದ್ದು.
ಹಾ
ಇದು ಮುಂಬೈಯಲ್ಲಿ.
ಸರಿ.
ಆ, ಇದು ಕಮಲಶ್ರೀಯಲ್ಲಿ ಕಳೆದವರಿ.
ಹಾ ಸರಿ.
ಸರಿ, ಇದು ಸಿದ್ದಾಪುರದಲ್ಲಿ.
ಇಷ್ಟು ನಿಮಗೆ ಸನ್ಮಾನ ಆಗಿದ್ದು.
ಹ್ಮ್
ಸರಿ. ಆನಂದವರೇ, ಈಗ ನೀವು ಜೋಡಾಟ ಸುದ್ದಿ ಹೇಳಿದ್ದೀರಿ.
ಹ್ಮ್ ಹ್ಮ್
ಈ ಜೋಡಾಟ ಈಗ ಕಣ್ಮರೆಯಾಗಿ ಹೋಗಿದೆ, ಯಾಕಂತ ಹೇಳ್ಬೋದಾ?
ಹೋಯ್ತು. ಒಂದ್ ರೀತಿ ಅನುಕೂಲವೇ ಅದು, ಯಾಕಂದ್ರೆ ಕಲಾವಿದ ಜೀವ ಹೊಡಿ.
ಹಾ ಹೌದು, ಪೆಟ್ಟಾಗ್ತದೆ.
ಹಾ ಹೌದು. ಈಗ ಕೂಡಾಟ ಅಂತ ಮಾಡ್ತಾ ಇದ್ರು ಅಲ್ವಾ?
ಹಾ
ಆವಾಗ ಜೋಡಾಟ ಅಂದ್ರೆ ಎರಡು ಲಕ್ಷ ಬೇರೆ ಬೇರೆ ರಂಗದಲ್ಲಿ ಕೆಲಸ ಮಾಡುವುದು.
ಹೌದು.
ಈಗ ಹಾಗಲ್ಲ, ಒಡ್ಡೋಲ್ಗದವರೆಗೆ ಬೇರೆ ಬೇರೆ ರಂಗ ರಂಗಸ್ಥಳದಲ್ಲಿ ಕೆಲಸ ಮಾಡಿ ಕಡೆಗೆಲ್ಲ ಒಂದಾಗಿ ಒಂದೇ ರಂಗಸ್ಥಳದಲ್ಲಿ ಕೆಲಸ ಮಾಡುವುದು.
ಹಾ ಹೌದು. ಈ ಕಣ್ಮರೆಯಾಗಿದೆ ಯಾಕೆ?
ಕಣ್ಮರೆ ಗಲಾಟೆ ಹೆಚ್ಚಾಯ್ತು, ಗಲಾಟೆ.
ಗಲಾಟೆ,
ಹ್ಮ್ ನಮ್ಮ ಮೇಳ ನಮ್ಮ ಮೇಳ ನಮ್ಮ ಮೇಳ ಅಂದ್ರೆ ಗಲಾಟೆ ಹೆಚ್ಚಾಗಿ ಅಭಿಮಾನಿಗಳಿಂದ ಹೊಡೆದಾಟವೂ ಆಗಿ ಅದರಿಂದ ಇನ್ನು ಜೋಡಾಟ ಮಾಡಕೂಡದು ಅಂತ.
ಮೇಳದ ಅಭಿಮಾನಿಗಳು. ಹಾ ಈಗ ನೀವು ಕಾಳಿಂಗೌಡರ ಬಗ್ಗೆ ಏನ್ ಹೇಳ್ತೀರಿ?
ಅಯ್ಯೋ, ಅವ್ರ ಬಗ್ಗೆ ನಂಗೆ ತಿರುಗಾಟ ಇಲ್ಲ.
ತಿರುಗಾಡ ಅವ್ರ ಬಗ್ಗೆ ಹೇಳುದಾದ್ರೆ?
ಅಯ್ಯೋ, ಅಂದ್ರೆ ಆ ಭಾಗವತರು ಸಾಮಾನ್ಯ ಇದ್ದ ದೆಸೆಯಿಂದ ಎಷ್ಟೋ ಜನ ಪ್ರೇಕ್ಷಕರು ಯಕ್ಷಗಾನ ನೋಡುವುದಕ್ಕೆ ಮುಂದಾಗಿದ್ದಾರೆ ಅವರಿಂದ.
ಹಾ
ಆ ಆದ್ರೆ ಬೇಗ ಹೊರಟು ಹೋದ್ರೆ ಅವರು.
ಏನ್ ಮಾಡ್ಲಿಕ್ಕಿಲ್ಲ.
ಇಲ್ಲ, ನಾನು ಅರ್ಧ ಅಭಿಮನ್ಯು ಅವರ ಕೆಲಸ ಒಂದಿನ ಮಾಡಿದೆ ಅವ್ರ ಪದ್ಯಕ್ಕೆ, ತಾಯಿ ಬುಡದಿಂದ ಚಕ್ರವ್ಯೂಹ ಹೋಗುವಲ್ಲಿವರೆಗೆ.
ಹಾ ಹಾ ಹಾಗಿದ್ರೆ ನೀವು ನಲವತ್ನಾಲ್ಕು ವರ್ಷ ತಿರುಗಾಟದಲ್ಲಿ ನಿಮಗೆ ಆಗಿರುವಂತ ಅನುಭವಗಳನ್ನು ಹೇಳ್ತೀರಾ?
ಹ್ಮ್ ಹಾ ಅನುಭವ ಏನು, ಇಲ್ಲಿವರೆಗೆ ಸುಖದಿಂದ ತಿರುಗಾಟ ಮಾಡಿ, ಆ ಅದೇ ರೀತಿ ಜೀವನ ಅಥವಾ ತಿರುಗಾಟ ಮಾಡುವುದಕ್ಕೆ ಇನ್ನೂ ಆಗುವುದಿಲ್ಲ.
ಹಾ ಹಾ
ಹಾ ಅಷ್ಟೇ.
ಈಗ ನಿಮ್ಮ ಅಣ್ಣ ಮಹಾಬಲ ದೇವಾಡಿಗ ಅವರು ಈಗ ಹಾಸ್ಯದಲ್ಲಿದ್ದಾರೆ.
ಹಾ ಹಾ ಹೌದು,
ನೀವು ಯಾಕೆ ಹಾಸ್ಯ ಇಷ್ಟಪಡ್ಲಿಲ್ಲ?
ನನಗೆ ಅದು ಹಿಡಿಸ್ಲಿಲ್ಲ.
ಹಾ ಅದಕ್ಕೆ ಈಗ ನೀವು ಪುರುಷ ವೇಷಕ್ಕೆ.
ಹ್ಮ್ ಹಾಸ್ಯ ಹಿಡಿಸ್ಲಿಲ್ಲ. ಮೊದಲು ಮೊದಲು ತುಂಬಾ ಸ್ತ್ರೀವೇಷವೂ ಮಾಡ್ತಾ ಇದ್ದೆ.
ಹಾ ನೀವು ಎರಡನ್ನು ಮಾಡ್ತಿದ್ರಿ.
ಹೌದು, ತುಂಬಾ ಮಾರಣಕಟ್ಟೆ ಮೇಳದಲ್ಲಿ ಇರುವಾಗ ತುಂಬಾ ಮಾಡಿದ್ದೆ, ಶಿಸ್ತಿ ಮೇಳದಲ್ಲಿ ಇರುವಾಗಲೂ ಮಾಡಿದೆ. ಹ್ಮ್ ಆ ಬಿಟ್ಟೆ, ಆಗ ಬಿಟ್ಟೆ.
ಹಾಗಿದ್ರೆ ನಿಮ್ಮ ಅಣ್ಣನ ಬಗ್ಗೆ ಏನ್ ಹೇಳ್ತೀರಿ?
ಹ್ಮ್ ಹಾ ಅವ ಸಾಮಾನ್ಯ ಮಾರಣಕಟ್ಟೆ ಮೇಳಗೆ ಪುಂಡು ವೇಷ ಮಾಡ್ತಾ ಇದ್ದ ಮೊದಲು ಮೊದಲು ಪುಂಡು ವೇಷ.
ನಿಮ್ಮ ಅಣ್ಣನ ಬಗ್ಗೆ ಹೇಳುದಾದ್ರೆ? ಹಾ ಮೊದಲು.
ನಾನು ಹೋಗುವಾಗ ಪಿ ಟಿ ಸಿ ವೇಷ ಮಾಡ್ತಾ ಇದ್ದ, ಅದ್ರ ಮೇಲೆ ಪುಂಡು ವೇಷ ಮಾಡ್ತಾ ಇದ್ದ.
ಹಾ
ಆಮೇಲೆ ಹಾಸ್ಯಕ್ಕೆ ಕಾಲಿಟ್ಟ, ಹಾಸ್ಯವನ್ನೇ ಮುಂದುವರಿಸ್ಕೊಂಡು ಬಂದ.
ಹ್ಮ್
ಆಮೇಲೆ ಸಾಮಾನ್ಯ ನೂರಾರು ಸಂಘಗಳಿಗೆ ಗುರುವಾಗಿ ಹೆಜ್ಜೆ ಹೇಳಿಕೊಟ್ಟವ.
ಹಾ ಸರಿ.
ಹ್ಮ್ ಕಡೆ ಕಡೆಗೆ ಅವನೇ ಹೋಗ್ಲಿಕ್ಕೆ ಆಗದಿದ್ದಲ್ಲಿ ನಾನು ಹೋಗಿ ಹೆಜ್ಜೆ ಹೇಳಿಕೊಡಲು ಶುರು ಮಾಡಿದೆ.
ಹಾ
ಹ್ಮ್ ಮತ್ತೆ ಬೇರೆ ಗುರು ಅಂತ ಯಾರಿಲ್ಲ.
ಈಗ ನಿಮ್.
ಎಲ್ಲಿಯಾದ್ರೂ ಒಂದು ಮಕ್ಕಳಿಗೆ ಹೇಳಿಕೊಡುವುದು ಎಲ್ಲಿಯಾದ್ರೂ ಉಂಟಾ?
ಹ್ಮ್ ಮಾಡಿದೆ ನಾವು.
ಹಾ.
ಕೆಲವು ಕಡೆ ಈಗ ಇಲ್ಲ. ಆ, ಶಿವಮೂರ್ತಿ ಎಂಬ ಒಬ್ಬ ಪುಂಡು ವೇಷಧಾರಿ ಸಾರಿಕೊಳ್ಳು, ಅವನಿಗೆ ನಾನೇ ಇಲ್ಲಿ ಹೆಜ್ಜೆ ಎಲ್ಲ ಅಭ್ಯಾಸ ಮಾಡಿ ಹೇಳಿಕೊಟ್ಟದ್ದು.
ಹಾ, ದಾರಿ ಕೊಡ್ಲು. ಗುರುಗಳು ನೀವೇ.
ಹೌದು, ಈಗ ತುಂಬಾ ಯಾವ ಕಡೆ ಸಿಕ್ಕಿದ್ರು ಗುರುಗಳೇ ಅಂತ ಖಾಲಿ ಬೀಳ್ತಾವೆ.
ನೀವು ನಿಮ್ಮ ಅನುಭವವನ್ನು ಅವನೇ ದಾರಿ ಎರೆದಿ.
ಹಾ, ಧರ್ತಿಸಿ.
ಈಗ ಆನಂದ್ ಅವರೇ, ಹಿಂದೆ ನಡೆಯುತ್ತಿರುವಂತ ಸಂಪ್ರದಾಯಕ್ಕೂ ಈಗ ನಡೆಯುತ್ತಿರುವಂತ ಸಂಪ್ರದಾಯ ಒಂದ್ ಸ್ವಲ್ಪ ಹೇಳ್ತೀರಾ?
ಹ್ಮ್ ಹ್ಮ್ ಬಹಳ ವ್ಯತ್ಯಾಸ ಉಂಟು, ವ್ಯತ್ಯಾಸ ಉಂಟು.
ವ್ಯತ್ಯಾಸ ಉಂಟು.
ಯಾಕಂದ್ರೆ ಹಿಂದೆ ಶಾಸ್ತ್ರೀಯವಾದಂಥ ಕುಣಿತ ಎಲ್ಲ ಇತ್ತು, ಈಗ ಹಾಗಲ್ಲ. ಯಾರು ಬಬ್ರು ಅಭಿಮನ್ಯು ಎಂಥ ವೇಷ ಮಾಡ್ಕೊಂಡು ಬಂದ್ರು ಕ್ಯಾದಿಗೆ ಮುಂದೆ ಅನ್ನೋದು ನೆಲ ತಾಕ್ಸುವುದು, ಆ ಯಾವ ವೇಷ ಮಾಡಿದ್ರು ಅದೆಲ್ಲ ನನಗೆ ಹಿಡಿಸುವುದಿಲ್ಲ.
ಹಾ. ಹಾ.
ಈಗಿನ ಕುಣಿತ ಎಲ್ಲ ನನಗೆ ಬರುವುದಿಲ್ಲ, ಮಾಡೋಕೆ ಹೋಗುವುದಿಲ್ಲ. ಅಂದ್ರೆ ಎಲ್ಲರೂ ಹೇಳುವುದು ಕಮಲಶಿಲೆ ಆನೊಂದು ಹೆಜ್ಜೆ ಎಂಬ ನೀರ್ ಮೇಲೆ ಹೋದಾಗೆ ಪ್ರಯಾಸ ಇಲ್ಲ ಎಷ್ಟೇ ಕೊಂಡರು.
ಹಾ.
ಈಗ ಎಷ್ಟೋ ಜನ ಹೇಳ್ತಾರೆ, ಅದನ್ನು ಅನುಸರಿಸಿ ಬಂದೆ ನಾನು ಅಷ್ಟೇ.
ಈಗಿನ ಯುವ ಪೀಳಿಗೆ ಮಾಡಿದ್ರೆ
ಅದೇ ಹೇಳಲ್ಲ, ಅವರೆಲ್ಲ ಒಂದೇ ಎಲ್ಲ ಮುಂದುವರ್ಸ್ಕೊ ಬರ್ತಾರೆ ವಿನಃ ಶಾಸ್ತ್ರೀಯವಾಗಿ ಕುಣಿಯುವ ಅಭ್ಯಾಸ ಮಾಡುವುದಿಲ್ಲ ಅಷ್ಟೇ.
ಹಾ. ಏನಂತ ಹೇಳಿದ್ರೆ, ಈಗ ನಿಮ್ಮ ಸಂದರ್ಶನ ಆಗ್ತಾ ಉಂಟು, ಇದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಹ್ಮ್ ಹ್ಮ್
ಈ ಚಾನಲ್ ಬಗ್ಗೆ?
ಸಂತೋಷ, ಸಂತೋಷ.
ತುಂಬಾ ಸಂತೋಷ,
ಯಾಕಂದ್ರೆ ಇದಕ್ಕೊಂದು ಅವಕಾಶ ಸಿಕ್ಕಿದಲ್ಲ ನನಗೆ, ಸಂತೋಷ.
ಹಾ, ಸಂತೋಷ ಆಗ್ತಾ ಉಂಟು.
ಹೌದು,
ಪ್ರಿಯ ವೀಕ್ಷಕರೇ, ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಇಂಥವರ ಸಂದರ್ಶನ ಇನ್ನೂ ಕೂಡ ಮುಂದೆ ಆಗ್ತದೆ. ಇಲ್ಲಿಗೆ ಮುಗಿಸ್ತೇನೆ.
ನಮಸ್ತೆ.